ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಒನಕೆಯನ್ನು ಚಿಗುರಿಸಿದರು ಗುರುರಾಯರು. ರಾಯರ ಚರಿತ್ರೆಯಲ್ಲಿ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ವೇದ ಮಂತ್ರಗಳು ಸತ್ಯವೋ ಸುಳ್ಳೋ ಎಂಬ ವಿಚಾರವು ವೀರಶೈವರಿಗೂ ಬ್ರಾಹ್ಮಣರಿಗೂ ನಡೆದಿತ್ತು. ಕೆಲವು ಬ್ರಾಹ್ಮಣರಿಗೆ ವೇದ ಮಂತ್ರದ ಪ್ರಾಮಾಣ್ಯವನ್ನು ಸಮರ್ಥಿಸಲು ಸಾಧ್ಯವಾಗಿರಲಿಲ್ಲ. ಹೀಗಿರುವಾಗ ಆ ಬ್ರಾಹ್ಮಣರೆಲ್ಲರೂ ಬಂದು ಗುರುರಾಯರಿಗೆ ಶರಣಾಗತರಾದರು. ಆಗ ಗುರುರಾಯರು ಯಾವುದರಿಂದ ವೇದ ಪ್ರಾಮಾಣ್ಯವು ಸಿದ್ಧವಾಗುತ್ತದೆಂದು ವೀರಶೈವರಲ್ಲಿ ಪ್ರಶ್ನಿಸಿದರು. ಆಗ ಅವರಲ್ಲಿ ಒಬ್ಬನು, ವೇದ ಮಂತ್ರಗಳು ಸತ್ಯವಾಗಿದ್ದರೆ ಈ ಒನಕೆಯನ್ನು ನಿಮ್ಮ ಮಂತ್ರಶಕ್ತಿಯಿಂದ ಚಿಗುರಿಸಬೇಕೆಂದು ಹೇಳಿದನು. ಅವನ ಮಾತನ್ನು ಕೇಳಿದ ಗುರುರಾಯನು ನಿನ್ನ ಇಚ್ಛೆಯನ್ನು ಪೂರೈಸುತ್ತೇನೆ ಎಂದು ಹೇಳಿ 7 ದಿನಗಳ ಕಾಲಾವಕಾಶವನ್ನು ಕೇಳಿದರು. ನಿತ್ಯವೂ ವೇದ ಮಂತ್ರವನ್ನು ಜಪಿಸುತ್ತಾ ಆ ಒನಕೆಗೆ ಪ್ರೋಕ್ಷಣೆ ಮಾಡುತ್ತಿದ್ದರು. 2-3 ದಿನಗಳಲ್ಲಿ ಆ ಒನಕೆಯು ಚಿಗುರಿತ್ತು. 7ನೇ ದಿವಸ ಎಲೆಗಳಿಂದ ಶೋಭಿಸುತ್ತಿತ್ತು. ಇದನ್ನು ಕಂಡು ವೀರಶೈವರೆಲ್ಲರೂ ಗುರುರಾಯರಿಗೆ ಶರಣಾಗತರಾದರು. ತಮ್ಮ ತಪ್ಪನ್ನು ಒಪ್ಪಿಕೊಂಡರು. ವೇದಗಳನ್ನು ಪ್ರಮಾಣವೆಂದು ಒಪ್ಪಿದರು ಹಾಗೂ ತಾವು ಕಬಳಿಸಿದ ಬ್ರಾಹ್ಮಣರ ಎಲ್ಲ ಆಸ್ತಿಯನ್ನು ಹಿಂತಿರುಗಿಸಿದರು. ಈ ಕಥೆಯನ್ನು ಜಗನ್ನಾಥದಾಸರು ಈ ರೀತಿಯಾಗಿ ಉಲ್ಲೇಖನ ಮಾಡಿದ್ದಾರೆ. ಚಾತುರ್ಮಾಸ್ಯದಲ್ಲಿ ಸಾಸುವೆ ಸ್ವೀಕಾರ. ಮಾನ್ವಿಯ ಸಮೀಪದಲ್ಲಿ ಇರುವ ಪ್ರಾಣದೇವರ ಸನ್ನಿಧಾನದಲ್ಲಿ ಗುರುರಾಯರು ಚಾತುರ್ಮಾಸ್ಯ ವ್ರತಸಂಕಲ್ಪವನ್ನು ಮಾಡಿದರು. ಚಾತುರ್ಮಾಸ್ಯ ಸಂದರ್ಭದಲ್ಲಿ ಒಬ್ಬ
ಅಂತ್ಯಜನು ಬಂದು
ಗುರುರಾಯರಿಗೆ ಭಕ್ತಿಯಿಂದ ನಮಸ್ಕಾರವನ್ನು ಸಲ್ಲಿಸಿದನು. ಹಿಂದಿನ ಜನ್ಮದಲ್ಲಿ ಕನಕದಾಸನಾಗಿದ್ದನೆಂದು ಗುರುರಾಯರು ಅರಿತರು. ಮರುದಿವಸ ನೈವೇದ್ಯಕ್ಕೆ ಏನಾದರೂ ತೆಗೆದುಕೊಂಡು ಬಾ ಎಂದು ಅವನಿಗೆ ಹೇಳಿದರು.
ಅಂತ್ಯಜನು
ಮರುದಿವಸ ಬೇರೆ ಏನೂ ಸಿಗದೆ ಸಾಸುವೆಯನ್ನು ತೆಗೆದುಕೊಂಡು ಬಂದು ಸಮರ್ಪಣೆ ಮಾಡಿದನು. ಚಾತುರ್ಮಾಸ್ಯ ಕಾಲದಲ್ಲಿ ಸಾಸಿವೆಯನ್ನು ಯಾರೂ ಕೂಡ ಸೇವಿಸುವುದಿಲ್ಲ. ಇವನು ಭಕ್ತಿಯಿಂದ ಸಮರ್ಪಿಸಿದ್ದನ್ನು ಗುರುರಾಯರು ರಾಮದೇವರಿಗೆ ಸಮರ್ಪಣೆ ಮಾಡಿದರು ಹಾಗೂ ಮುಂದೆ ಪ್ರತಿಯೊಬ್ಬರು ಇದನ್ನು ಸ್ವೀಕರಿಸಬಹುದು ಎಂದು ನಿಯಮವನ್ನು ಮಾಡಿದರು.
ಅವತ್ತಿನಿಂದ ಚಾತುರ್ಮಾಸ್ಯ ಕಾಲದಲ್ಲಿ ರಾಯರ ಭಕ್ತರೆಲ್ಲರೂ ಸಾಸಿವೆಯನ್ನು ಸೇವಿಸುತ್ತಾರೆ.
ಅಂತ್ಯಜನಿಗೆ
ಫಲ ಮಂತ್ರಾಕ್ಷತೆಯನ್ನು ಕೊಟ್ಟು ಅವನ ಜೀವನವು ಸಾರ್ಥಕವಾಗುವಂತೆ, ಸದ್ಗತಿಯು ಪ್ರಾಪ್ತವಾಗುವಂತೆ ಅನುಗ್ರಹವನ್ನು ಮಾಡಿದರು. ಗುರುರಾಯರ ಅನುಗ್ರಹದಂತೆ ಅವನ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ವಿಷ್ಣುಪಾದವನ್ನು ತಲುಪಿದನು. ಬೀದರಳ್ಳಿ ಶ್ರೀನಿವಾಸಾಚಾರ್ಯರು ಗುರುರಾಯರ ಅಪ್ಪಣೆಯಂತೆ ಸಾಸಿವೆಯನ್ನು ಸ್ವೀಕರಿಸಿದರು ಹಾಗೂ ತಾವು ಬರೆದ ಎಲ್ಲ ಗ್ರಂಥಗಳನ್ನು ಗುರುರಾಯರಿಗೆ ಸಮರ್ಪಿಸಿದರು. ಇದರಿಂದ ಗುರುರಾಯರು ಸಂಪ್ರೀತರಾಗಿ ಅವರಿಗೆ ವಿಶೇಷ ಅನುಗ್ರಹವನ್ನು ಮಾಡಿದರು. ಇತ್ಯಾದಿ ವಿಚಾರಗಳು ಕೂಡ ಪ್ರಸಿದ್ಧವಾಗಿದೆ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.